ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ. ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ. ಭಾದ್ರಪದ ಶುಕ್ಲ ಚೌತಿಗಿಳಿದು ಬಾಬಾ, ಭಕುತ ಜನರ ಸೇವೆಗೊಲಿದು ಹರಸು ಬಾಬಾ. ಭಾದ್ರಪದ ಶುಕ್ಲ ಚೌತಿಗಿಳಿದು ಬಾ.
ಕರುನಾಡ ಕನ್ನಡ ಯುವಕರ ಬಳಗ ಅಂತ ಜೈ ಮಾರುತಿ ನಗರ ನಂದಿನಿ ಬಡಾವಣೆಯಿಂದ ಇದು ಈಗಿಂದ ನಡ್ಕೊಂಬಂದಿರೋದಲ್ಲ, ಸುಮಾರು 25ನೇ ವರ್ಷದ್ದು ನಾವು ಇದು ನಡೆಸ್ತಾ ಇದ್ದೀವಿ. ಅಂದರೆ ಎಲ್ಲ ದೇವರ ಅನುಗ್ರಹ ಮತ್ತು ಇಲ್ಲಿ ನಮ್ಮಿರ್ತಕ್ಕಂಥ ಎಲ್ಲ ಸಂಘ ಸದಸ್ಯರ ಸಹಕಾರ ಹಾಗೂ ಏರಿಯಾ ಜನತೆ ಎಲ್ಲರದು ಸಹಕಾರದಿಂದನೇ ಇದು ಇಷ್ಟದವರೆಗೂ ನಡ್ಕೊಂಬಂದಿದೆ. ಪ್ರತಿ ಬಾರಿನೂ ನಾವು ಒಂದು ವಿಶಿಷ್ಟವಾಗಿ ಮಾಡ್ಕೊಂಡು ಬರ್ತಾ ಇರ್ತೀವಿ. ಈ ಸಲ ಒಂದು ಸ್ವಲ್ಪ ಕಾನ್ಸೆಪ್ಟ್ ವಿಭಿನ್ನ ರೀತಿಲಿ ಇರಲಿ ಅಂತ ಒಂದು ಟೆಂಪಲ್ ಕಾನ್ಸೆಪ್ಟನ್ನ ತೊಗೊಂಡು ಮಾಡಿದ್ದೀರಿ. ಸೊ ಈಗ ಮೊದಲನೇ ದಿನ ಇವತ್ತಿರೋದ್ರಿಂದ ಗಣೇಶ ಪ್ರತಿಷ್ಠಾಪನೆ ಜೊತೆಗೆ ಪಂಚದೇವರುಗಳ ಉತ್ಸವ ಕೂಡ ಮಾಡ್ತಾಯಿದ್ದೀವಿ. ಅದ್ರ ಜೊತೆಲಿ ತಾವು ನೋಡ್ಬೋದು ಈ ವಿಡಿಯೋದಲ್ಲಿ ರಾಮ ಲಕ್ಷ್ಮಣ ಸಮೇತ ಸೀತೆ ಕೂಡ ಇರ್ತಾರೆ. ಅವ್ರ ಜೊತೆಲಿ ಮಹದೇಶ್ವರ ಸ್ವಾಮಿ ಇದೆ, ಅದಾದಮೇಲೆ ಗಣೇಶ ಇದೆ, ಮುನೇಶ್ವರ ಇದೆ, ಮತ್ತು ಆಂಜನೇಯ ಕೂಡ ಇದೆ. ಮತ್ತು ಇಲ್ಲಿ ಒಂದು ದಶಾವತಾರದ್ದು ಸೆಟಪ್ ಕೂಡ ಮಾಡಿಸಿದ್ದೀವಿ. ಬಂದವ್ರಿಗೆ ಕಂಪ್ಲೀಟಾಗಿ ಟೆಂಪಲ್ ಅಟ್ಮಾಸ್ಫಿಯರ್ ಇರುತ್ತೆ. ಬಂದವ್ರು ಯಾವುದೇ ಕಾರಣಕ್ಕೂ ನಾವು ಪ್ರತಿ ಸಲ ಬಂದಾಗ ಇದು ಹೋದ ವರ್ಷ ಕೂಡ ಮಾಡಿದರೆ ಈ ವರ್ಷನೂ ಮಾಡೋರು ಅನ್ನೋ ಥರ ಕಾನ್ಸೆಪ್ಟ್ ಇರೋದೇ ಇಲ್ಲ. ಪ್ರತಿ ಸರಿನೂ ಡಿಫ್ರೆಂಟಾಗಿ ಮಾಡ್ತಾನೆ ಇದ್ದೀವಿ. ಸೊ ಎಲ್ಲ ದೇವರ ಆಶೀರ್ವಾದ, ಅವ್ನು ಯಾವ ಥರ ಶಕ್ತಿ ಕೊಡ್ತಾನೆ ಆ ಥರ ಎಲ್ಲ ಸಂಘದ ಸದಸ್ಯರು ಸಹಕಾರದಿಂದ ನಡ್ಕೊತಾ ಹೋಗ್ತಾ ಇದೆ. ಇಲ್ಲಿ ಬಂದಿರೋರು ಬರ್ದಿರೋರು ಎಲ್ಲರೂ ಸೇರಿ ನಮ್ಗೆ ಇನ್ನೂ ಹೆಚ್ಚಿನ ಸಹಕಾರ ಕೊಟ್ಟರೆ ಇದೇ ಥರ ಪ್ರತಿ ವರ್ಷವೂ ವಿಭಿನ್ನ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಈಗ ಮೊದಲನೇ ದಿನ ಇವತ್ತು ಇನಾಗ್ರೇಷನ್ ಡೇ ಆಗಿರೋದ್ರಿಂದ ಇವತ್ತು ಗಣೇಶಂದು ಮಹಾಮಂಗಳಾರತಿ ಮತ್ತು ಹೋಮ ಎಲ್ಲ ನಡೆದಿದೆ. ನಾಳೆ ಹೋದ ಬಾರಿಗಿಂತ ಈ ಬಾರಿ ಹೆಚ್ಚಿನದಾಗಿ ಮಾಡಬೇಕು ಅಂತೇಳಿ ಟೇಬಲ್ ಅನ್ನದಾನ ಇಟ್ಕೊಂಡಿದ್ದೀವಿ. ಹಳ್ಳಿ ಶೈಲಿಯಲ್ಲಿ ಮುದ್ದೆ ಮತ್ತು ಸೊಪ್ಪು ಈ ಥರ ಎಲ್ಲ ಇದೆಯಲ್ಲ, ಆ ಥರದ್ದು ಬೆಂಗಳೂರಲ್ಲಿ ನಡೀತಕ್ಕಂಥದ್ದು ಅನ್ನದಾನ ಕಮ್ಮಿ. ಸೊ ಹಂಗಾಗಿ ನಾಳೆ ನೈಟು ಸ್ಟಾರ್ಟ್ ಮಾಡ್ತೀವಿ ಒಂದು 7 ಗಂಟೆ ಮೇಲೆ. ಸುಮಾರು ಒಂದು 3,000ರಿಂದ 3,500 ಜನದ್ದು ಎಸ್ಟಿಮೇಟ್ ಹಾಕ್ಕೊಂಡಿದ್ದೀವಿ. ಇನ್ನೂ ಹೆಚ್ಚಿನ ಜನ ಆದರೂ ಏನು ತೊಂದರೆ ಇಲ್ಲ, ನಡೀತದೆ ಎಲ್ಲ ದೇವರಿದ್ರದ್ದು. ಮತ್ತು ಮೂರನೇ ದಿನ ಬಂದು ಏರಿಯಾ ಮುಖ್ಯ ಬೀದಿಗಳಲ್ಲಿ ಗಣೇಶಂದೆಲ್ಲ ಮೆರವಣಿಗೆ ಮಾಡ್ಕೊಂಡು ಆಮೇಲೆ ವಿಸರ್ಜನೆ ಕಾರ್ಯಕ್ರಮ ಇರುತ್ತೆ ಸರ್.
25ನೇ ವರ್ಷದ ವಾರ್ಷಿಕೋತ್ಸವ ನಡೆಸ್ತಾ ಇದ್ದೀವಿ. ತುಂಬ ವಿಭಿನ್ನವಾಗಿ ತುಂಬ ಚೆನ್ನಾಗಿ ಬರ್ತಾ ಇದೆ. ವರ್ಷ ವರ್ಷವೂ ಎಲ್ಲರೂ ಸೇರಿ ಒಟ್ಟಿಗೆ ಎಲ್ಲ ತಮ್ಮ ಕುಟುಂಬ ಸಮೇತ ಅಂತ ಸೇರಿ ಮಾಡ್ತಾ ಇದ್ದಾರೆ. ವರ್ಷ ವರ್ಷವೂ ಥೀಮ್ ಚೆನ್ನಾಗಿದೆ, ಅವರು ಒಗ್ಗಟ್ಟು ಚೆನ್ನಾಗಿದೆ, ಮತ್ತು ಅವರು ಮಾಡುವಂಥ ಕೆಲಸಗಳು ಅಷ್ಟೇ ತುಂಬ ವಿಭಿನ್ನವಾಗಿ ಮಾಡ್ತಾ ಇದ್ದಾರೆ. ಬಂದವರು ಈ ಸತಿ ಮಾಡಿರೋ ಥರ ಇಲ್ಲ, ಬೇರೆ ಥರ ಇದೆ, ಬೇರೆ ಥರ ಇದೆ ಅಂತ ತುಂಬ ಖುಷಿಯಿಂದ ಹೇಳ್ತಾ ಇದ್ದಾರೆ. ಅದೇ ತುಂಬ ಸಂತೋಷ.
ಗಣೇಶ ಕೂರಿಸ್ತಾ ಇದ್ದಾರೆ. ವರ್ಷ ವರ್ಷನೂ ಇದಕ್ಕಿಂತ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ. ಹೋದ ವರ್ಷನೂ ಮಾಡಿದರು, ಈ ವರ್ಷ ಟೆಂಪಲ್ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಗಣೇಶ ಎಲ್ಲರಿಗೂ ಆರೋಗ್ಯ ಆಯುಸ್ಸು ಕೊಟ್ಟು ಚೆನ್ನಾಗಿ ಇರಲಿ.
ಕರುನಾಡು ಕನ್ನಡ ಯುವಕರ ಸಂಘ ಬಳಗ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಆದರೆ ಎಲ್ರೂ ಎಷ್ಟು ವರ್ಷ, 25ನೇ ವರ್ಷದ್ದು.
ಸರ್, ನಾವು ಕರುನಾಡು ಕನ್ನಡ ಯುವಕರ ಬಳಗದ ವತಿಯಿಂದ ಇದು 25ನೇ ವರ್ಷ ಆಚರಣೆ ಮಾಡ್ತಾಯಿದ್ದೀವಿ. ನಾವು ಏನು ಅಂತಂದರೆ 2ನೇ ಕ್ಲಾಸ್ 3ನೇ ಕ್ಲಾಸಿನಿಂದ ಹುಡುಗರುಗಳು ಇದ್ದಂಗಿದ್ದ ನಾವು ಹುಡುಗರುಗಳೆಲ್ಲ ಆಚರಣೆ ಮಾಡ್ಕೊಂಬರ್ತಾಯಿದ್ದೀವಿ. ಇವಾಗ ಏನು ಅಂತಂದರೆ ನಮ್ಮ ಮಕ್ಕಳೇ 1ನೇ ಕ್ಲಾಸ್ 2ನೇ ಕ್ಲಾಸ್ ಲೆವೆಲ್ಗೆ ಬೆಳೆದಿದ್ದಾರೆ ಅಂದರೆ ಅದು ದೇವರ ಆಶೀರ್ವಾದ. ಮತ್ತು ನಮ್ಮ ಅಧ್ಯಕ್ಷರು ಅವರು ಈ ವರ್ಷ ಏನು ವಿಶೇಷ ಅಂತಂದರೆ ಗಂಡ ಹೆಂಡ್ತಿ ಜೊತೇಲಿ ಬಂದು ಹೋಮ ಕೂತ್ಕೊಂಡು ಆ ದೇವ್ರ ಕಾರ್ಯ ಮಾಡಿದ್ದಾರೆ. ಅದು ತುಂಬ ಸಂತೋಷ ನಮಗೆ ಈ ವರ್ಷ. ನೆಕ್ಸ್ಟ್ ಇನ್ನೊಬ್ರು ಇದ್ದಾರೆ ಉಪಾಧ್ಯಕ್ಷರು, ಅವರು ನೆಕ್ಸ್ಟ್ ವರ್ಷ ಮದುವೆಗೆ ಅವರು ಜೋಡಿಗಳು ಬಂದು ದೇವರ ಆಶೀರ್ವಾದ ತಗೋಬೇಕಂತ ಕೇಳ್ಕೊಳ್ತಾ ಇದ್ದೀವಿ ಅಷ್ಟೇ.
ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ. ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ. ಭಾದ್ರಪದ ಶುಕ್ಲ ಚೌತಿಗಿಳಿದು ಬಾಬಾ, ಭಕುತ ಜನರ ಸೇವೆಗೊಲಿದು ಹರಸು ಬಾಬಾ. ಭಾದ್ರಪದ ಶುಕ್ಲ ಚೌತಿಗಿಳಿದು ಬಾಬಾ, ಭಕುತ ಜನರ ಸೇವೆಗೊಲಿದು ಹರಸು ಬಾಬಾ. ಜಯ ಜಯವೆಂದೀ ಏಕದಂತಗೆ, ಜಯತು ಜಯತು ಎನ್ನಿರೋ ಜ್ಞಾನದಾತಗೆ. ಜಯ ಜಯವೆಂದೀ ಏಕದಂತಗೆ, ಜಯತು ಜಯತು ಎನ್ನಿರೋ ವಿಘ್ನನಾಶಗೆ. ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ. ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ. ಬಯಲು ಆಲಯ ನಿನಗೆ ಸೌತಡ್ಕದಲ್ಲಿ, ನಿನ್ನ ಸನ್ನಿಧಿ ಶರವು ಕುಂಬಾಶಿಯಲಿ. ಬಯಲು ಆಲಯ ನಿನಗೆ ಸೌತಡ್ಕದಲ್ಲಿ, ನಿನ್ನ ಸನ್ನಿಧಿ ಶರವು ಕುಂಭಾಶಿಯಲಿ. ಭೋರ್ಗರೆಯುವ ಶರಧಿಯ ತಟ ಗೋಕರ್ಣದಲ್ಲಿ, ದೊಡ್ಡಜ್ಜನಾಗಿ ನಿಂತೆ ಮಧುರ ಮಣ್ಣಲಿ.
ಭೋರ್ಗರೆಯುವ ಶರಧಿಯ ತಟ ಗೋಕರ್ಣದಲ್ಲಿ, ಒಡ್ಡಜ್ಜನಾಗಿ ನಿಂದೆ ಮಧುರ ಮಣ್ಣಲಿ, ನಿಂದೆ ನೀನು ಹಟ್ಟಿ ಅಂಗಡಿ ಇಡಗುಂಜಿಯಲಿ, ನಿಂದೆ ನೀನು ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ. ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ. ಭಾದ್ರಪದ ಶುಕ್ಲ ಚೌತಿಗಿಳಿದು ಬಾಬಾ, ಭಕುತ ಜನರ ಸೇವೆಗೊಲಿದು ಹರಸು ಬಾಬಾ. ಭಾದ್ರಪದ ಶುಕ್ಲ ಚೌತಿಗಿಳಿದು ಬಾಬಾ, ಭಕುತ ಜನರ ಸೇವೆಗೊಲಿದು ಹರಸು ಬಾಬಾ. ಜಯ ಜಯವೆಂದೀ ಏಕದಂತಗೆ, ಜಯತು ಜಯತು ಎನ್ನಿರೋ ಜ್ಞಾನದಾತಗೆ. ಜಯ ಜಯವೆಂದೀ ಏಕದಂತಗೆ, ಜಯತು ಜಯತು ಎನ್ನಿರೋ ವಿಘ್ನನಾಶಗೆ. ವಿಘ್ನಗಳ ಕಳೆಯುವ.